ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ತೊಟ್ಲಗಾನಹಳ್ಳಿ ಗ್ರಾಮದಲ್ಲಿ ಅದ್ದೂರಿ ವಾಲ್ಮೀಕಿ ಜಯಂತಿ ಆಚರಣೆ. ಇನ್ನು ಈ ಸಂದರ್ಭದಲ್ಲಿ ತೊಟ್ಲಗಾನಹಳ್ಳಿಯ ರಾಮಕೃಷ್ಣಪ್ಪ, ಟಿ ಅಂಬರೀಶ್, ಸುಭಾಷ್ ನಾಯಕ, ಆನಂದ್, ಮಧು, ಅನಿಲ್, ಮನು, ಶಿವು, ಸೋಮನಾಥ, ನವೀನ್, ವಸಂತ್, ಪ್ರದೀಪ್, ನಟರಾಜ್, ಗಜೇಂದ್ರ, ಗೌರೀಶ್, ತಡೂರು ನಟರಾಜ್ ಹಾಗೂ ಚಿಕ್ಕಬಳ್ಳಾಪುರ ವಾಲ್ಮೀಕಿ ಯುವ ಮುಖಂಡರು ಹರಿಕಾಂತ್ ಹಾಗೂ ಗ್ರಾಮದ ಮಹಿಳೆಯರಾದ ಶೋಭಾ, ಗೌತಮಿ, ಶಿಲ್ಪಾ, ಭಾಗ್ಯ, ಮುನಿರತ್ನಮ್ಮ, ಮಂಜುಲಮ್ಮ, ಇನ್ನು ಅನೇಕ ಗ್ರಾಮ ಗ್ರಾಮಸ್ಥರು ಭಾಗವಹಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ಅಂಬರೀಶ್ ವಾಲ್ಮೀಕಿ ಜಯಂತಿ ಬಗ್ಗೆ ಮಾತನಾಡಿದರು. ವರದಿ ನವೀನ್ ಗರುಡ.
మంగళారతి తీసుకురండి.
ನೋಡಿ ನೋಡಿ.
ಶ್ರೀ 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 ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಇಂದು ಶಿಡ್ಲಘಟ್ಟ ತಾಲೂಕಿನಲ್ಲಿ ಅದ್ಧೂರಿಯಾಗಿ ವಾಲ್ಮೀಕಿ ದೇವಸ್ಥಾನದಿಂದ ಮೆರವಣಿಗೆ ಸಾಗಿ ಶಿಡ್ಲಘಟ್ಟ ತಾಲೂಕು ಕಚೇರಿ ಮುಂದೆ ಅದ್ಧೂರಿಯಾಗಿ ಶಾಸಕರ ಸಮ್ಮುಖದಲ್ಲಿ ಹಾಗೂ ತಾಲೂಕು ಆಡಳಿತ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನೆರವೇರಿಸಲಾಯಿತು. ಮತ್ತು ಅದೇ ಆ, ರೀತಿಯಲ್ಲಿ ನಾವು ತೊಟ್ಲಗಾನಹಳ್ಳಿ ಗ್ರಾಮದಲ್ಲಿ ಸರಳವಾಗಿ ಇಂದು ವಾಲ್ಮೀಕಿ ಜಯಂತಿಯನ್ನು ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಆ, ಆಚರಿಸಿ, ಆ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಿಸಿದರು. ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ನಾವು ಸ್ವಲ್ಪ ಇದು ಮಾಡಿ ನಾವು ಇನ್ನೂ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ ವಾಲ್ಮೀಕಿ ಜಯಂತಿನ. ಇಷ್ಟು ಹೇಳಕ್ ಬಯಸ್ತೀವಿ.
ಇದು ಬೇಕಾರಲ್ಲೇ.
ಮಹರ್ಷಿ ವಾಲ್ಮೀಕಿಗೆ, ಮದಕರಿ ನಾಯಕರಿಗೆ, ಬೇಡರ ಕಣ್ಣಪ್ಪನಿಗೆ, ಮಹರ್ಷಿ ವಾಲ್ಮೀಕಿಗೆ, ಮಹರ್ಷಿ ವಾಲ್ಮೀಕಿಗೆ, ಮಹರ್ಷಿ ವಾಲ್ಮೀಕಿಗೆ.
ಹಾಂ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.